ಮಧ್ಯಾಹ್ನ ಒಂದೊತ್ತೆ 25,000ಕ್ಕೆ ಮೇಲ್ಪಟ್ಟು ಊಟ ಮಾಡಿದ್ದಾರೆ. ಪ್ರತಿಯೊಂದು ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ವಿಚಾರಕ್ಕೆ ನಾವು ಇವತ್ತು ದಾಪುಕಾಲ್ ಹಾಕ್ತಿದ್ವಿ. ಬಿಹೈಂಡ್ the screen ಕೆಲಸ ಮಾಡಿರ್ತಕ್ಕಂಥವ್ರು ಸಾವಿರಾರು ಸಂಖ್ಯೆ ಇದೆ ನಮ್ಮ ತಂಡ. ಕಾಂಗ್ರೆಸ್ ನಮ್ಮದು ಏನಾಗಿತ್ತು, ನಮ್ಗೆ ಉತ್ಸಾಹ ಇರ್ತಕ್ಕಂಥ, ಹೋರಾಟವಿರ್ತಕ್ಕಂಥ, ಎಜೆಂಡಾ ಇರ್ತಕ್ಕಂಥ ನಮ್ಮ ಪಕ್ಷದ ಕಾರ್ಯಕರ್ತರು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನವರು ರಾಜ್ಯದಲ್ಲಿ ಒಂದೇ ಒಂದು ಜನ ವಿರೋಧವಾದಂಥ ಯೋಜನೆಗಳು ಮಾಡೋದಕ್ಕೆ ಅವ್ರ ಕನಸು ನನಸಲ್ಲೂ ಅವ್ರು ಮಾಡೋಕ್ಕಾಗಲ್ಲ. ರಾಜ್ಯದ ಜನತೆಗೆ ಏನು ನ್ಯಾಯ ಕೊಡಬೇಕು, ರಾಜ್ಯದ ಜನತೆಯ ಹಣ ಅಭಿವೃದ್ಧಿ ಯೋಜನೆಗಳು ಏನು ಕೊಡಬೇಕು.
ಮೈಸೂರಿನ ಮೂಡ ಹಗರಣ ಹಾಗೂ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಅಭಿವೃದ್ಧಿಗಾಗಿಯೇ ಇರುವಂತಹ ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ನಡೆದಿರುವಂತಹ ನೂರಾರು ಕೋಟಿ ರೂಗಳ ಅವ್ಯವಹಾರವನ್ನ ನೇರವಾಗಿ ಸಚಿವರೇ ಮಾಡಿದ್ದಾರೆ. ಹಾಗೆಯೇ ಖುದ್ದು ಮುಖ್ಯಮಂತ್ರಿಗಳೇ ಈ ಒಂದು ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಆರೋಪಿಸಿ ವಿರೋಧ ಪಕ್ಷಗಳಾದಂತಹ ಬಿಜೆಪಿ ಮತ್ತು ಜೆಡಿಎಸ್ನವರು ಮೈಸೂರು ಚಲೋ ಪಾದಯಾತ್ರೆಯನ್ನ ನಡೆಸುತ್ತಿದ್ದಾರೆ. ಈ ಒಂದು ಪಾದಯಾತ್ರೆ ದಿನದಿಂದ ದಿನಕ್ಕೆ ಬಿರುಸುಗೊಳ್ತಾ ಇದೆ, ಹೆಚ್ಚು ಹೆಚ್ಚು ಜನರನ್ನ ಆಕರ್ಷಿಸ್ತಾ ಇದೆ. ಈ ಒಂದು ಪಾದಯಾತ್ರೆಗೆ ಬರ್ತಾ ಇರುವಂತಹವರಿಗೆ ಊಟದ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆ ಹಾಗೆಯೇ ತಿಂಡಿಯ ವ್ಯವಸ್ಥೆ ಎಲ್ಲವನ್ನು ಕೂಡ ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತ ನಂದೀಶ್ ರೆಡ್ಡಿರವರು ಹಾಗೆಯೇ ಬಿಜೆಪಿಯ ಮುಖಂಡರು ಆಗಿರುವಂತ ರುದ್ರೇಶ್ ರವರು ಅವರ ನೇತೃತ್ವದಲ್ಲಿ ಈ ಎಲ್ಲ ಉಸ್ತುವಾರಿಯನ್ನು ಕೂಡ ನೋಡಿಕೊಳ್ಳಲಾಗ್ತಾ ಇದೆ. ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇರುವಂತಹ ಕಾರ್ಯಕರ್ತರು, ಮುಖಂಡರುಗಳಿಗೆ ಈ ಎಲ್ಲ ವ್ಯವಸ್ಥೆಗಳನ್ನು, ಏನು ಪಾದಯಾತ್ರೆಯ ಹೋರಾಟ ಎಷ್ಟು ಮುಖ್ಯವೋ ಅವರಿಗೆ ವ್ಯವಸ್ಥೆಗಳು ಕೂಡ ಅಷ್ಟೇ ಮುಖ್ಯ. ದಿನದಿಂದ ದಿನಕ್ಕೆ ಕಾರ್ಯಕರ್ತರ ಸಂಖ್ಯೆ ದ್ವಿಗುಣಗೊಳ್ತಾ ಇದೆ ಅಂತ ಹೇಳಿ ಆ ಒಂದು ವಸತಿ ಮತ್ತು ಊಟದ ವ್ಯವಸ್ಥೆಯ ಜವಾಬ್ದಾರಿಯನ್ನು ಹೊತ್ತಿರುವಂತಹ ನಂದೀಶ್ ರೆಡ್ಡಿರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ವಿವರಿಸಿದರು. ಆ ಎಲ್ಲ ವಿವರಣೆಗಳು ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ನಂದೀಶ್ ರೆಡ್ಡಿರವರು ವಾಗ್ದಾಳಿಯನ್ನು ನಡೆಸಿದಂತಹ ಆ ಎಲ್ಲ ದೃಶ್ಯಗಳನ್ನು ಕೂಡ ನೋಡೋಣ ಬನ್ನಿ.
ನೀವು ನನ್ನ ಸ್ನೇಹಿತರೇ ಇದ್ದೀರಿ, ಪ್ರಶ್ನೆ ಕೇಳಿದ್ದಕ್ಕೆ ತಮ್ಮ ಲೆಕ್ಕದಲ್ಲಿ ಎಷ್ಟು ಸಾವಿರ ಆಗಿರ್ಬೋದು? ಬೆಳಗ್ಗೆಯಿಂದ ತಾವು ಇದ್ದೀರಾ. ಮಧ್ಯಾಹ್ನ ಒಂದೊತ್ತೆ 25,000ಕ್ಕೆ ಮೇಲ್ಪಟ್ಟು ಊಟ ಮಾಡಿದ್ದಾರೆ. ಒಂದು 25 ಅಂದರೆ ಕಡಿಮೆ, 28 ಹತ್ರ ಹತ್ರ 30,000 ಜನ ಮಧ್ಯಾಹ್ನ ಊಟ ಮಾಡಿದ್ದಾರೆ. ಈಗ ಈ ಜಾತ್ರೆ ಜನ ಮರಳ ಜಾತ್ರೆ ಮರಳ ಅಂತಕ್ಕಂಥ ರೀತಿಯಲ್ಲಿ ಈ ಜಾತ್ರೆ ನೋಡಿದ್ರೆ ತಮಗೇನು ಅನ್ಸುತ್ತೆ? ಇದು ಬೆಳಗ್ಗೆ ಉಪಹಾರ ಇದೇ ರೀತಿ ಆಯಿತು. ಇವತ್ತೊಂದು ದಿನ ಸಂಖ್ಯೆ ತಗೊಂಡ್ರೆ ನಮಗೆ ಬಹುಶಃ ನಾವು 40ರ ಮೇಲ್ಪಟ್ಟು ಹತ್ರ ಹತ್ರ 50ರ ತನಕ ನಾವು ಇವತ್ತು ಸಂಪೂರ್ಣವಾಗಿ ಇವತ್ತು ಭಾಗವಹಿಸಿರ್ತಕ್ಕಂಥದ್ದಾಗಿ. ಒಂದು ನಮ್ಮ ಕಾರ್ಯಕರ್ತರಿಗೆ ನಮ್ಮ ಪಕ್ಷದ ಸಿದ್ಧಾಂತವೇ, ಮೂಲ ಸಿದ್ಧಾಂತವೇ, ಹೋರಾಟದ ಮೂಲಕವೇ ನಮ್ಮ ಪಕ್ಷವನ್ನ ರಾಜ್ಯದಲ್ಲಿ ಮಾನ್ಯ ಯಡಿಯೂರಪ್ಪನವ್ರು ಕಟ್ಟಿರೋದು. ರಾಜ್ಯದಲ್ಲಿ ಪಕ್ಷ ಕಟ್ಟತಕ್ಕಂಥ ಕೆಲಸಕ್ಕೆ ಯಡಿಯೂರಪ್ಪನವರು, ಅನಂತಕುಮಾರ್ ಅವರು ಎಲ್ಲರೂ ಹೋರಾಟದ ಮೂಲಕವಾಗಿ ಪಕ್ಷವನ್ನ ಕಟ್ಟಿರ್ತಕ್ಕಂಥ.
ಬಹಳ ವರ್ಷಗಳ ನಂತರ ಮತ್ತೆ ಇವತ್ತು ಏನು ನೂತನವಾಗಿ ಅಧ್ಯಕ್ಷತೆ ವಹಿಸ್ಕೊಂಡಾದ ವಿಜೇಂದ್ರ ಅವರ ನೇತೃತ್ವದಲ್ಲಿ ಅಧ್ಯಕ್ಷತೆ ವಹಿಸ್ಕೊಂಡ್ಮೇಲೆ ನಾವು ಮೂಲ ವಿಚಾರಕ್ಕೆ ಹೋಗಿದ್ದೀರಿ. ಮತ್ತೆ ನಮ್ಮ ವಿಚಾರ ಜನರ ಪ್ರತಿಯೊಂದು ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ವಿಚಾರಕ್ಕೆ ನಾವು ಇವತ್ತು ದಾಪುಕಾಲು ಹಾಕ್ತಿದ್ದೀರಿ. ನಾವು ಏನು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀರಿ, ಇದು ರಾಜ್ಯದ ಜನತೆಯ ಪ್ರತಿಯೊಂದು ಸಮಸ್ಯೆಗೆ ಈ ಪಾದಯಾತ್ರೆ ಇಲ್ಲಿ ಕೊನೆ ಆಗಲ್ಲ. ಈ ಪಾದಯಾತ್ರೆಯನ್ನ ಇಡೀ ರಾಜ್ಯದ ಜನತೆಯ ಸಮಸ್ಯೆಯನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ನಾವು ತಗೊಂಡಿದ್ದೀರಿ. ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಪ್ರತಿಯೊಂದು ರಾಜ್ಯದ ಜಿಲ್ಲೆಗೆ 31 ಜಿಲ್ಲೆಗಳಿಂದನೂ ನಮ್ಮ ಕಾರ್ಯಕರ್ತರು ತಂಡ ತಂಡವಾಗಿ ಒಂದು ದಿನ ಭಾಗವಹಿಸ್ತಿದ್ದಾರೆ. ಜೊತೆಗೆ ಸ್ಥಳೀಯವಾಗಿ ಬೆಂಗಳೂರು, ಮೈಸೂರು ನಮ್ಮದು ಏನು ಈ ಭಾಗದಲ್ಲಿ ಭಾಜಪ ಅನ್ನೋತಕ್ಕಂಥ ವಿಚಾರದಲ್ಲಿ ಸಂಘಟನೆ ಇತ್ತು. ಆ ಸಂಘಟನೆ ಗಟ್ಟಿ ಆಗ್ತಾ ಇತ್ತು ಕಳೆದ ಕೆಲವು ವರ್ಷಗಳಲ್ಲಿ. ಈಗ ಇದು ಪ್ರಬಲವಾಗಿ ನಾವು ಬರ್ತಾ ಇದ್ದೀರಿ. ಸೊ ಈ ವಿಚಾರವಾಗಿ ಜನ ಗ್ರಾಮಗಳ ಬಳಿ ನಿಂತು ಸ್ವಾಗತ ಕೊಡ್ತಕ್ಕಂಥದ್ದು, ಸಾಕಪ್ಪ ಕಾಂಗ್ರೆಸ್ ಅಂತಕ್ಕಂಥ ವಿಚಾರಕ್ಕೆ ಜನ ಬಂದಿದ್ದಾರೆ. ಸ್ಪಷ್ಟತೆ ಇದೆ. ಮಾತೃ ಸಂಘಟನೆ ನಾವು ಬರ್ತಿರ್ತಕ್ಕಂಥದ್ದು ಸ್ವಯಂ ಸೇವಕರಾಗಿ ಬಂದಿರತಕ್ಕಂಥದ್ದು. ಎಲ್ಲರೂ ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬ ಪ್ರಮುಖ ನಮ್ಮ ಪಕ್ಷದ ಪ್ರಮುಖರೇನಿದ್ದಾರೆ, ಒಂದಲ್ಲ ಒಂದು ವಿಚಾರವಾಗಿ ಮಾತೃ ಸಂಘಟನೆಗೆ ನಾವೆಲ್ಲರೂ ತೊಡಸ್ಕೊಂಡಿರ್ತಕ್ಕಂಥವ್ರು. ಹಲವಾರು ಇಂತಹ ಒಂದು ಕಾರ್ಯಕ್ರಮಗಳನ್ನು, ಲಕ್ಷಾಂತರ ಜನ ಸೇರೋ ಕಾರ್ಯಕ್ರಮಗಳನ್ನು ನಾವು ಯಶಸ್ವಿಯಾಗಿ ನಡೆಸ್ತಕ್ಕಂಥದ್ದಕ್ಕೆ ನಾವು ಮೊದಲಿಂದ ಭಾಗಿಯಾಗಿದ್ದೀರಿ. ಬಂದ್ರಿ, ನಮ್ಮ ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ನಂದು ಅಂತಲ್ಲ, ಇದು ನಮ್ಮ ಜೊತೆ ನಮ್ಮ ಬೆಂಗಳೂರಿನ ಹಲವಾರು ಕಾರ್ಪೊರೇಟರ್ಸು, ಕಾರ್ಯಕರ್ತರು, ಜಿಲ್ಲಾ ಅಧ್ಯಕ್ಷರುಗಳು, ಯುವ ಮೋರ್ಚಾ ಪದಾಧಿಕಾರಿಗಳು, ಯುವ ಮೋರ್ಚಾ ರಾಜ್ಯಾಧ್ಯಕ್ಷರ ತಂಡ, ಯುವ ಮೋರ್ಚಾದ ರಾಜ್ಯದ ತಂಡ, ಹೀಗೆ ನಾವು ಹಲವಾರು ಜನ ಒಟ್ಟು ಹಿನ್ನೆಲೆಯಲ್ಲಿ ಈಗಷ್ಟೇ ನಮ್ಮ ಸೋಷಿಯಲ್ ಮೀಡಿಯಾ ಸಂಚಾಲಕರು ಪ್ರಶಾಂತ್ ಮಕ್ನೂರ್ ಅವರು ಹೇಳ್ತಿದ್ರು, ಬಿಹೈಂಡ್ the screen ಕೆಲಸ ಮಾಡಿರ್ತಕ್ಕಂಥವ್ರು ಸಾವಿರಾರು ಸಂಖ್ಯೆ ಇದೆ ನಮ್ಮ ತಂಡ. ಅಂದರೆ ವ್ಯವಸ್ಥೆಗಳ ದೃಷ್ಟಿಯಿಂದ ವಸತಿ ಇರ್ಬೋದು, ಊಟವಿರ್ಬೋದು, ಉಪಹಾರವಿರ್ಬೋದು. ಉಪಹಾರದ ನೇತೃತ್ವವನ್ನು ಬೆಂಗಳೂರಿನ ಒಂದು ಕಾರ್ಪೊರೇಟರ್ ರಮೇಶ್ ಅಂತವ್ರ ನೇತೃತ್ವದಲ್ಲಿ ಉಪಹಾರ ಜವಾಬ್ದಾರಿ ಅವ್ರು ಇರ್ತಾರೆ. ಊಟದ ವ್ಯವಸ್ಥೆಯಲ್ಲಿ ಉಮೇಶ್ ಶೆಟ್ರು, ಸೋಮು ಮತ್ತು ವಿಜಯ್ ಅಂತಕ್ಕಂಥ ತಂಡ ಇದೆ. ರಾತ್ರಿ ಊಟದ ವ್ಯವಸ್ಥೆಯಲ್ಲಿ ಸಂದೀಪ್ ರೆಡ್ಡಿ, ನವೀನ್ ರೆಡ್ಡಿ, ನಮ್ಮ ಆಂಜನಪ್ಪನವರು ಕಾರ್ಪೊರೇಟ್ರು, ಹೀಗೆ ನಾವು ಹಲವಾರು ತಂಡಗಳನ್ನು ನಾವು ಮಾಡಿದ್ದೀರಿ. ಒಂದೊಂದು ವಿಭಾಗವಾರು ಊಟದ ವ್ಯವಸ್ಥೆಯಲ್ಲಿ, ಹಾಗೆ ವಸತಿಯನ್ನು ಅದೇ ರೀತಿಯಲ್ಲಿ ಒಂದು ಯುವ ಮೋರ್ಚಾ ತಂಡ ದೀಪು ಇರ್ಬೋದು, ಅಥವಾ ತಮೇಶ್ ಗೌಡ್ರು ಇರ್ಬೋದು, ಅಥವಾ ನಮ್ಮ ಶರಣು ಇರ್ಬೋದು, ಹೀಗೆ ಹಲವಾರು ತಂಡಗಳನ್ನು ಮಾಡ್ಕೊಂಡು ಮಾಡ್ತಿದ್ದಾರೆ. ಒಂದು ತಿಳ್ಕೊಳ್ಳಿ ನೀವು, ಕಾಂಗ್ರೆಸ್ ನಮ್ಮದು ಏನಾಗಿತ್ತು, ನಮ್ಗೆ ಉತ್ಸಾಹ ಇರ್ತಕ್ಕಂಥ, ಹೋರಾಟವಿರ್ತಕ್ಕಂಥ, ಎಜೆಂಡಾ ಇರ್ತಕ್ಕಂಥ ನಮ್ಮ ಪಕ್ಷದ ಕಾರ್ಯಕರ್ತರು. ಕಾಂಗ್ರೆಸ್ನವರು ಇವತ್ತಿಂದ ಮೊನ್ನೆ ಶನಿವಾರ ನಾವೇನು ಪಾದಯಾತ್ರೆ ಪ್ರಾರಂಭ ಮಾಡಿದ್ರಿ, ಮುಂದಿನ ನಾಳಿದ್ದು ಶನಿವಾರ ಕೊನೆಗೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನವರು ರಾಜ್ಯದಲ್ಲಿ ಒಂದೇ ಒಂದು ಜನ ವಿರೋಧವಾದಂಥ ಯೋಜನೆಗಳು ಮಾಡೋದಕ್ಕೆ ಅವ್ರ ಕನಸು ನನಸಲ್ಲೂ ಅವ್ರು ಮಾಡೋಕ್ಕಾಗಲ್ಲ, ಕನಸಲ್ಲೂ ಅವ್ರು ಚಿಂತೆ ಮಾಡೋಕ್ಕಾಗಲ್ಲ. ಮತ್ತು ಅವ್ರ ಜಾಯಮಾನದಲ್ಲಿ ಏನೇ ತಪ್ಪು ಮಾಡಿದ್ರೆ, ಯಾರೇ ರಾಜ್ಯದ ಜನತೆಯ ಹಣವನ್ನು ನುಂಗ್ಲಿಕ್ಕೆ ಏನಾದರೂ ಪ್ರಯತ್ನ ಪಟ್ಟರೆ, ಇಡೀ ಭಾಜಪದ ರಾಜ್ಯದ ತಂಡ ಇವತ್ತು ಎದ್ದು ನಿಂತಿದ್ದೀರಿ. ರಾಜ್ಯದ ಜನತೆಗೆ ಏನು ನ್ಯಾಯ ಕೊಡಬೇಕು, ರಾಜ್ಯದ ಜನತೆಯ ಹಣ ಅಭಿವೃದ್ಧಿ ಯೋಜನೆಗಳು ಏನು ಕೊಡಬೇಕು, ಅದರ ಪರವಾಗಿ ಇಡೀ ಭಾರತೀಯ ಜನತಾ ಪಕ್ಷ karnataka ಒಂದು ಯೂನಿಟ್ ಆಗಿ ಅವ್ರು ಯಾರೇ ಒಬ್ಬ ಸಚಿವನಿರಲಿ ಅಥವಾ ಮುಖ್ಯಮಂತ್ರಿ ಅವ್ರು ಇರಲಿ, ಯಾರೇ ಇರಲಿ, ಏನಾದರೂ ಹಿಡನ್ ಎಜೆಂಡಾಗಳಿಟ್ಕೊಂಡು ನಾವು ಭ್ರಷ್ಟಾಚಾರ ಮಾಡಿ ನಾವು ಉಳಿಬೋದು ಅನ್ನೋದಿದ್ರೆ ಅದು ಈ ಶನಿವಾರ ಪ್ರಾರಂಭ ಆಗಿದ್ದ ಪಾದಯಾತ್ರೆಯಿಂದ ಅವ್ರು ಅದನ್ನ ಗಂಟು ಕಟ್ಟಿ ಮನೆಯಲ್ಲಿ ಅಟ್ಟದ ಮೇಲೆ ಹಾಕ್ಬೇಕು ಅಂತಕ್ಕಂಥದ್ದು ನೇರ ಹೇಳ್ತಿದ್ದೀರಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.